ಪ್ರತಿ ತಿಂಗಳು LPG gas cylinder ತುಂಬಿಸಿಕೊಳ್ಳುವ ದೇಶದ ಎಲ್ಲ ಬಿಪಿಎಲ್ ಮತ್ತು ಅಂತ್ಯೋದಯ ರೇಷನ್ ಕಾರ್ಡ್ ಇರುವ ಬಡ ಕುಟುಂಬಗಳಿಗೆ ಭಾರಿ ದೊಡ್ಡ ಗುಡ್ ನ್ಯೂಸ್. ದಿಢೀರನೆ ಪಾತಾಳಕ್ಕೆ ಕುಸಿದ ಅಡುಗೆ ಅನಿಲ ಬೆಲೆ. ನೀವು ಇನ್ಮುಂದೆ ಕೇವಲ ಆರುನೂರು ರೂಪಾಯಿಗೆ ತುಂಬಿಸಿಕೊಳ್ಳಬಹುದು. ಹೌದು, ರೇಷನ್ ಕಾರ್ಡ್ ಇರುವ ಬಡ ಕುಟುಂಬದವರು ಇನ್ಮುಂದೆ ಕೇವಲ ಆರುನೂರು ರೂಪಾಯಿಯಲ್ಲಿ Bharat gas, H P gas, Indian gas ಹೀಗೆ ಯಾವುದೇ ಕಂಪನಿಯ LPG gas cylinder ಇರಲಿ ನೀವು ತುಂಬಿಸಿಕೊಳ್ಳಬಹುದು. ಅದು ಕೇವಲ ಆರುನೂರು ರೂಪಾಯಿಯಲ್ಲಿ ಮಾತ್ರ. ಬನ್ನಿ, ನಿಮ್ಮ ಮನೆಯಲ್ಲಿಯೂ ಕೂಡ ಈಗಾಗಲೇ L P G gas cylinder ಇದ್ದರೆ ತಪ್ಪದೇ ವಿಡಿಯೋವನ್ನು ಈಗಲೇ ಲೈಕ್ ಮಾಡಿ. ಅದು ಹೇಗೆ ನಮಗೆ ರೇಷನ್ ಕಾರ್ಡ್ ಇದ್ದವರಿಗೆ ಆರುನೂರು ರೂಪಾಯಿಗಳಲ್ಲಿ ಹೊಸ L P G gas cylinder ತುಂಬಿಸಿಕೊಳ್ಳಬಹುದು ಎನ್ನುವ ಕಂಪ್ಲೀಟ್ ಮಾಹಿತಿಯನ್ನು ತಿಳಿದುಕೊಳ್ಳಲು ವಿಡಿಯೋವನ್ನು ಕೊನೆವರೆಗೂ ನೋಡಿ. ನಮ್ಮ ದೇಶದಲ್ಲಿ ಬಿಪಿಎಲ್ ಕಾರ್ಡ್ ಹೊಂದಿರುವವರಿಗೆ ಸಾಕಷ್ಟು ಸರ್ಕಾರಿ ಯೋಜನೆಗಳ ಪ್ರಯೋಜನಗಳು ಸಿಗುತ್ತವೆ. ಬಿಪಿಎಲ್ ಕಾರ್ಡನ್ನು ಬಡತನ ರೇಖೆಗಿಂತ ಕೆಳಗಿರುವ ಕುಟುಂಬಗಳಿಗೆ ಅನುಕೂಲವಾಗಲು ವಿತರಣೆ ಮಾಡಲಾಗಿದೆ. ಉಚಿತ ಪಡಿತರ ನೀಡುವುದರಿಂದ ಹಿಡಿದು ಸಬ್ಸಿಡಿ ದರದಲ್ಲಿ ವಸ್ತುಗಳನ್ನು ವಿತರಣೆ ಮಾಡುವವರಿಗೆ ಹಲವು ಪ್ರಯೋಜನಗಳನ್ನು ಬಿಪಿಎಲ್ ಕಾರ್ಡ್ ಕುಟುಂಬಗಳಿಗೆ ನೀಡಲಾಗುತ್ತದೆ. ಅವುಗಳಲ್ಲಿ ಬಿಪಿಎಲ್ ಕಾರ್ಡ್ ಹೊಂದಿರುವವರಿಗೆ ಅತಿ ಕಡಿಮೆ ಬೆಲೆಗೆ ಗ್ಯಾಸ್ ಸಿಲಿಂಡರ್ ವಿತರಣೆ ಮಾಡುವ ಉಜ್ವಲ ಯೋಜನೆ ಕೂಡ ಒಂದು. ಉಜ್ವಲ ಯೋಜನೆ ಆರುನೂರ ಮೂರು ರೂಪಾಯಿಗೆ ಗ್ಯಾಸ್ ಸಿಲಿಂಡರ್. ಎಲ್ಲರಿಗೂ ತಿಳಿದಿರುವಂತೆ ದೇಶಾದ್ಯಂತ ಇಂದು ಅದೆಷ್ಟೋ ಲಕ್ಷ ಕುಟುಂಬದ ಸದಸ್ಯರು ಸರ್ಕಾರದಿಂದ ಉಚಿತ ಗ್ಯಾಸ್ ಕನೆಕ್ಷನ್ ಹಾಗೂ ಸಬ್ಸಿಡಿ ದರದ ಸಿಲಿಂಡರ್ ಪಡೆದುಕೊಳ್ಳುವುದಕ್ಕೆ ಸಾಧ್ಯವಾಗಿದೆ. ಕೆಲವು ಅಂಕಿ ಅಂಶಗಳ ಪ್ರಕಾರ ಇತರ ದೇಶಗಳಿಗೆ ಹೋಲಿಸಿದರೆ ಭಾರತದಲ್ಲಿಯೇ ಅತಿ ಕಡಿಮೆ ಬೆಲೆಗೆ LPG gas cylinder ವಿತರಣೆ ಮಾಡಲಾಗ್ತಿದೆ. ಸಾಮಾನ್ಯ LPG gas cylinder ಬಳಸುವವರಿಗೆ ಇನ್ನೂರು ರೂಪಾಯಿಗಳ ಸಬ್ಸಿಡಿ ಸರ್ಕಾರ ಘೋಷಿಸಿದೆ. ಈ ಹಿನ್ನೆಲೆಯಲ್ಲಿ ಸಾವಿರದ ಗಡಿ ದಾಟಿದ ಅಡುಗೆ ಅನಿಲದ ಬೆಲೆ ಒಂಬೈನೂರು ರೂಪಾಯಿಗಳನ್ನು ತಲುಪಿದೆ. ಅದೇ ರೀತಿ ಉಜ್ವಲ ಯೋಜನೆ ಅಡಿಯಲ್ಲಿ ಉಚಿತ ಗ್ಯಾಸ್ ಕನೆಕ್ಷನ್ ಬಡವರಿಗೆ ನೀಡಲಾಗುವುದು. ಇದರ ಜೊತೆಗೆ ಇಂಥವರಿಗೆ ಮುನ್ನೂರು ರೂಪಾಯಿಗಳ ಸಬ್ಸಿಡಿ ನೀಡಲಾಗಿದ್ದು, ಕೇವಲ ಆರುನೂರ ಮೂರು ರೂಪಾಯಿಗಳಿಗೆ ಅಡುಗೆ ಗ್ಯಾಸ್ ಸಿಲಿಂಡರ್ ಪಡೆದುಕೊಳ್ಳಬಹುದು.